ಬಹಳ ಶ್ರದ್ಧೆಯಿಂದ ಯಾವೊಂದು ಎಲಿಮೆಂಟನ್ನು ಬಿಡಲಾರದೆ ಸಿನಿಮಾ ಮಾಡಿದಂಥ ತಂಡವನ್ನು ಇದುವರೆಗೂ ನಮ್ಮ ಕರ್ನಾಟಕದ ಜನತೆ, ನಮ್ಮ ಕರ್ನಾಟಕದ ಆಡಿಯನ್ಸು ಕೈ ಬಿಟ್ಟ ಇತಿಹಾಸ ಇಲ್ಲ. ಆ ಥರದ ಇತಿಹಾಸ ಇಲ್ಲ. ಅದಕ್ಕೆ ಸಾಕ್ಷಿ ನನ್ನ ತಂಡ ಮತ್ತು ನಾನು. ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ ಅಂತ ಅನ್ನೋದಾಯಿತು ಅಂತಂದರೆ ಪುಣ್ಯಾತ್ಮರು ಒಂದಿಷ್ಟು ಜನ. ನಾನು ಈ ಥರ ಇದ್ದಾಗ ಮೊದಮೊದಲನೆಯ ಸಿನಿಮಾ ಮಾಡಿದಾಗ ನನಗೆ ಕೈ ಹಿಡಿದು ಕರೆದು ಎಬ್ಬರಿಸಿ ನಾನಿದ್ದೀನಿ ಗುರು ನಿನ್ನ ಜೊತೆಯಲ್ಲಿ ಅಂತ ಅನ್ನೋವಂಥ ಒಂದು ಒಂದು ತೋಳನ್ನು ಕೊಟ್ಟಂಥವ್ರು, ಕೈಯನ್ನು ಕೊಟ್ಟಂಥವ್ರು. ಅದಕ್ಕೆ ಇವತ್ತು ಇಲ್ಲಿದ್ದೀನಿ. ಇವತ್ತು ನಾನು ಇಲ್ಲಿ ಬಂದಿದ್ದೀನಿ ಅಂತಂತಂದರೆ ದಯವಿಟ್ಟು ನಾನು ನೀವೆಲ್ಲ ಸ್ಟಾರು ಹಂಗೆ ಹಿಂಗೆ ಅಂತಂತಂದರೆ ಅದು ಏನೂ ಅಲ್ಲ, ನಿಮ್ಮ ಥರನೇ ನಾನು ಶುರು ಮಾಡಿದಂಥವನು.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.